YouTube ಮೂಲಕ ಹಣ ಗಳಿಸಲು ಐದು ಸೈಡ್ ಇನ್ಕಮ್ ಮಾರ್ಗಗಳು ಎರಡು ಸಾವಿರದ ಇಪ್ಪತ್ತಾರು. ಇಂದಿನ ಕಾಲದಲ್ಲಿ ಯೂಟ್ಯೂಬ್ ಕೇವಲ ವಿಡಿಯೋ ಕ್ರಿಯೇಟ್ ಮಾಡಿ ಅಪ್ಲೋಡ್ ಮಾಡುವ ವೇದಿಕೆಯಾಗಿ ಉಳಿದಿಲ್ಲ. ಕೇವಲ ಆಡ್ಸೆನ್ಸ್ ಆಡ್ಸೆನ್ಸ್ನಿಂದ ಹಣ ಬರುತ್ತದೆ ಎಂದು ಕಾಯುವ ಕಾಲ ಇದಲ್ಲ. ಬದಲಾಗಿ ಯೂಟ್ಯೂಬ್ ಒಂದು ದೊಡ್ಡ ಬಿಸ್ನೆಸ್ ಮತ್ತು ಪ್ಲಾಟ್ಫಾರ್ಮ್ ಆಗಿ ಬೆಳೆದಿದೆ. ಇಲ್ಲಿ ಹಣ ಗಳಿಸಲು ಸಾಕಷ್ಟು ಅವಕಾಶಗಳಿವೆ. ನೀವು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಯೂಟ್ಯೂಬ್ ಆರಂಭಿಸುತ್ತಿದ್ದರೆ ಈ ಕೆಳಗಿನ ಐದು ಸೈಡ್ ಇನ್ಕಮ್ ಮಾರ್ಗಗಳನ್ನು ಗಮನಿಸಿ. ಒಂದು, ಅಫಿಲಿಯೇಟ್ ಮಾರ್ಕೆಟಿಂಗ್. ಇದು ಬಹಳ ಹಳೆಯದಾದರೂ ಈಗ ಇದರ ರೀತಿ ಬದಲಾಗಿದೆ. ಈಗ ನೀವು ಅಮೆಜಾನ್ನಂತಹ ಸೈಟ್ಗಳಿಗೆ ಹೋಗಿ ಅಸೋಸಿಯೇಟ್ ಆಗುವ ಅಗತ್ಯವಿಲ್ಲ. ಯೂಟ್ಯೂಬ್ನ ಪ್ರಾಡಕ್ಟ್ ಟ್ಯಾಗಿಂಗ್ ಫೀಚರ್ ಬಳಸಿ ನೀವು ವಿಡಿಯೋದಲ್ಲಿ ತೋರಿಸುವ ಅಥವಾ ಬಳಸುವ ಯಾವುದೇ ಉತ್ಪನ್ನವನ್ನು ನೇರವಾಗಿ ಟ್ಯಾಗ್ ಮಾಡಬಹುದು. ಶಾರ್ಟ್ಸ್ ಅಥವಾ ಲಾಂಗ್ ವಿಡಿಯೋಗಳಲ್ಲಿ ಫ್ಲಿಪ್ಕಾರ್ಟ್, ಮೈಂತ್ರಾ, ನೈಕಾನಂತಹ ಉತ್ಪನ್ನಗಳನ್ನು ಟ್ಯಾಗ್ ಮಾಡಿದರೆ ನಿಮಗೆ ಹದಿನೈದು ಶೇಕಡಾವರೆಗೆ ಕಮಿಷನ್ ಸಿಗಬಹುದು. ಯೂಟ್ಯೂಬ್ ಇದನ್ನು ಸ್ವತಃ ಪ್ರಮೋಟ್ ಮಾಡುತ್ತಿದೆ. ಎರಡು, ಬ್ರ್ಯಾಂಡ್ ಸ್ಪಾನ್ಸರ್ಶಿಪ್. ಬ್ರ್ಯಾಂಡ್ ಸ್ಪಾನ್ಸರ್ಶಿಪ್ ಇದು ಅತಿ ದೊಡ್ಡ ಆದಾಯದ ಮೂಲವಾಗಿದೆ. ಆದರೆ ಇದು ಎಲ್ಲರಿಗೂ ಸಿಗುವುದಿಲ್ಲ. ನಿಮ್ಮ ಚಾನೆಲ್ ಒಂದು ನಿರ್ದಿಷ್ಟ ವಿಷಯಕ್ಕೆ, ಸ್ಪೆಸಿಫಿಕ್ ನೀಶ್ ಸೀಮಿತವಾಗಿದ್ದರೆ ಬ್ರ್ಯಾಂಡ್ಗಳಿಗೆ ನಿಮ್ಮ ಆಡಿಯನ್ಸ್ ಯಾರೆಂದು ಸುಲಭವಾಗಿ ತಿಳಿಯುತ್ತದೆ. ನೀವು ಒಂದೇ ರೀತಿಯ ಕಂಟೆಂಟ್ ತಯಾರಿಸಿದರೆ ಬ್ರ್ಯಾಂಡ್ಗಳು ನಿಮ್ಮನ್ನು ಸಂಪರ್ಕಿಸುತ್ತವೆ ಮತ್ತು ತಮ್ಮ ಪ್ರಾಡಕ್ಟ್ ಪ್ರಚಾರಕ್ಕಾಗಿ ಹಣ ನೀಡುತ್ತವೆ. ನಿಮ್ಮದೇ ಆದ ಒಂದು ವಿಶಿಷ್ಟ ಗುರುತನ್ನು ಮಾಡಿಕೊಂಡರೆ ಇಲ್ಲಿ ಹೆಚ್ಚು ಹಣ ಗಳಿಸಬಹುದು. ಮೂರು, ಸ್ಕಿಲ್ ಪೋರ್ಟ್ಫೋಲಿಯೋ ಮತ್ತು ಫ್ರೀಲ್ಯಾನ್ಸಿಂಗ್. ಸ್ಕಿಲ್ ಪೋರ್ಟ್ಫೋಲಿಯೋ: ನಿಮಗೆ ಯಾವುದಾದರೂ ಕೌಶಲ್ಯ ತಿಳಿದಿದ್ದರೆ, ಉದಾಹರಣೆಗೆ video editing, photo editing, dietitian, ವಕೀಲ ಅಥವಾ ಡಾಕ್ಟರ್, ಯೂಟ್ಯೂಬ್ ಅನ್ನು ನಿಮ್ಮ ಪೋರ್ಟ್ಫೋಲಿಯೋ ಆಗಿ ಬಳಸಿ. ನಿಮ್ಮ ಕೆಲಸದ ಮಾದರಿಗಳನ್ನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿ. ನಾನು ಇದರಲ್ಲಿ ಎಕ್ಸ್ಪರ್ಟ್, ನಿಮಗೆ ಇಂತಹ ಸರ್ವಿಸ್ ಬೇಕಿದ್ದರೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ ಎಂದು ಹೇಳುವ ಮೂಲಕ ನೀವು ಫ್ರೀಲ್ಯಾನ್ಸಿಂಗ್ ಕೆಲಸಗಳನ್ನು ಪಡೆದು ಹಣ ಗಳಿಸಬಹುದು. ನಾಲ್ಕು, ಸ್ವಂತ ಉತ್ಪನ್ನಗಳ ಮಾರಾಟ, ಸೆಲ್ಲಿಂಗ್ ಓನ್ ಪ್ರಾಡಕ್ಟ್ಸ್. ಇದು ನಿಮಗೆ ಅತಿ ಹೆಚ್ಚು ಲಾಭ ತಂದುಕೊಡಬಲ್ಲದು. ನೀವು ಡಿಜಿಟಲ್ ಅಥವಾ ಫಿಸಿಕಲ್ ಉತ್ಪನ್ನಗಳನ್ನು ಮಾರಾಟ ಮಾಡಬಹುದು. ಡಿಜಿಟಲ್ ಉತ್ಪನ್ನಗಳು: ನೀವು ತಿಳಿಸಿಕೊಡುವ ವಿಷಯದ ಬಗ್ಗೆ ಇ ಬುಕ್, ಆನ್ಲೈನ್ ಕೋರ್ಸ್ ಅಥವಾ ಪೇಯ್ಡ್ ಕನ್ಸಲ್ಟೆನ್ಸಿ ನೀಡಬಹುದು. ಉದಾಹರಣೆಗೆ, ನೀವು ವಕೀಲರಾಗಿದ್ದರೆ ಸಣ್ಣ ಕಾನೂನು ಸಲಹೆಗಳ ವಿಡಿಯೋ ಮಾಡಿ ಪೂರ್ತಿ ವಿವರಗಳಿಗಾಗಿ ನಿಮ್ಮ ಇ ಬುಕ್ ಖರೀದಿಸಲು ಅಥವಾ ಕನ್ಸಲ್ಟೆನ್ಸಿ ಪಡೆಯಲು ಜನರನ್ನು ಆಹ್ವಾನಿಸಬಹುದು. ಐದು, ಲೀಡ್ ಜನರೇಷನ್. ಲೀಡ್ ಜನರೇಷನ್ ಇದು ಸ್ವಲ್ಪ ಅಡ್ವಾನ್ಸ್ಡ್ ಹಂತದ ಆದಾಯವಾಗಿದೆ. ನಿಮ್ಮ ಕಂಪನಿ ಅಥವಾ ಬಿಸಿನೆಸ್ಗಾಗಿ ಗ್ರಾಹಕರನ್ನು, ಲೀಡ್ಸ್ ಹುಡುಕಲು ಯೂಟ್ಯೂಬ್ ಬಳಸುವುದು. ಉದಾಹರಣೆಗೆ, ಆರ್ಕಿಟೆಕ್ಟ್ ಅಥವಾ ಇಂಟೀರಿಯರ್ ಡಿಸೈನರ್ಸ್ಗಳು ತಾವು ಮಾಡಿದ ಕೆಲಸದ ವಿಡಿಯೋ ತೋರಿಸಿ, ನಿಮಗೂ ಮನೆ ಡಿಸೈನ್ ಮಾಡಬೇಕಿದ್ದರೆ ಫ್ರೀ ಡೆಮೋಗಾಗಿ ಲಿಂಕ್ ಕ್ಲಿಕ್ ಮಾಡಿ ಎಂದು ಹೇಳುತ್ತಾರೆ. ಹೀಗೆ ಜನರು ನಿಮ್ಮೊಂದಿಗೆ ಕನೆಕ್ಟ್ ಆಗುತ್ತಾರೆ ಮತ್ತು ನೀವು ನಿಮ್ಮ ಬಿಸಿನೆಸ್ಗಾಗಿ ಲೀಡ್ಗಳನ್ನು ಜನರೇಟ್ ಮಾಡಬಹುದು. ಗಮನಿಸಿ, ಯೂಟ್ಯೂಬ್ನಲ್ಲಿ ಈಗ ಆಡ್ಸೆನ್ಸ್ ಮಾತ್ರವಲ್ಲದೆ ಇಂತಹ ಹತ್ತಾರು ಮಾರ್ಗಗಳಿವೆ. ನೀವು ಸರಿಯಾದ ರೀತಿಯಲ್ಲಿ ಪ್ರಯತ್ನಿಸಿದರೆ ಇಲ್ಲಿ ಅಪಾರವಾದ ಅವಕಾಶಗಳಿವೆ. ಈ ಮಾಹಿತಿ ನಿಮಗೆ ಉಪಯುಕ್ತವೆನಿಸಿದರೆ ಲೈಕ್ ಮಾಡಿ ಮತ್ತು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.